ಗಿಲ್ಲಿ ನಟರ ಕಾರು ಈಗ ಏನಾಗಿದೆ ಅಂತ ನೋಡೋಣ ಬನ್ನಿ. ಹೌದು, ಸದ್ಯ ಗಿಲ್ಲಿಗೆ ಅಪಘಾತವಾಗಿ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಗಿಲ್ಲಿ ನಟನ ಸ್ಥಿತಿ ನಿಜಕ್ಕೂ ಕೂಡ ಒಂದು ರೀತಿ ಗಂಭೀರವಾಗಿದೆ ಅಂತ ಕೂಡ ಹೇಳಲಾಗ್ತದೆ. ಏನಾಗಿದೆ ಅಂತ ನೋಡೋಣ ಬನ್ನಿ. ಒಂದೊಂದು ಕಡೆ ಗಿಲ್ಲಿ ನಟ ಮತ್ತು ಕಾವ್ಯ ಬಗ್ಗೆ ಬಂದಂಥ ಅತಿ ದೊಡ್ಡ ಆಘಾತಕಾರಿದ ವಿಚಾರ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇನ್ನು ಇವರು ಭಾಳ ದೊಡ್ಡ ಮಟ್ಟಿಗೆ ಹೆಸರು ಮಾಡೋದು ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಅವ್ರನ್ನ ಹೇಳ್ಬೋದು. ಇನ್ನು ಬಿಗ್ ಬಾಸಿಂದ ಬಂದ ನಂತರ ಹೊರಗಡೆ ಫುಲ್ ಟ್ರೆಂಡ್ ಇದ್ದಾರೆ. ಇನ್ನು ಗಿಲ್ಲಿ ಹೋಗಿದ್ದ ಕಡೆಲ್ಲ ಕಾವ್ಯನೂ ಕೂಡ ಹೋಗ್ತಿದ್ದಾರೆ. ಅದೇನೋ ಅಂತಾರಲ್ಲ, ಈಗ ಸ್ವರ್ಗದಲ್ಲಿ ಆ ಹೂವಿನ ಜೊತೆ ನಾರು ಸೇರ್ಕೊಂತ ನಂಗೆ ಈಗ ಕಾವ್ಯನೂ ಕೂಡ ಅವ್ರ ಜೊತೆ ಈಗ ಒಳ್ಳೆ ದುಡ್ಡು ಕೂಡ ಮಾಡ್ಕೊಳ್ತಿದ್ದಾರೆ ಅಂತಲೂ ಹೇಳ್ಬೋದು. ಸಖತ್ತು ಭಾಳ ಬೇಡಿಕೆಯಲ್ಲಿ ಸಂಭಾವನೆ ಕೂಡ ಪಡೆದುಕೊಳ್ತಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಕಾರ್ಯಕ್ರಮಗಳಿಗೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ತೆಗೆದುಕೊಳ್ತಾರೆ ಅಂತ ಬಂದಿದೆ. ಇನ್ನು ಕಾರಿನಲ್ಲಿ ಬರುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಈಗ ಅಪಘಾತವಾಗಿದೆ, ಅದು ಸಣ್ಣ ಪುಟ್ಟ ಗಾಯಗಳಾಗಿದೆ ಗಿಲ್ಲಿಯವರಿಗೆ. ಇನ್ನು 2-3 ದಿನಗಳ ಕಾಲ ಚೇತರಿಸ್ಕೋಬೇಕು. ಕಾರಿಗೆ ದೊಡ್ಡ ಮಟ್ಟಿಗೆ ಪೆಟ್ಟಾಗಿದೆ ಅಂತ ಹೇಳಲಾಗುತ್ತೆ. ಸೊ ಅದೃಷ್ಟವಶಾತ್ ಯಾವುದೇ ರೀತಿ ತೊಂದರೆ ಆಗಿಲ್ಲ ಜೀವಕ್ಕೆ ಅಂತ ಹೇಳಲಾಗುತ್ತೆ. ಸಣ್ಣ ಪುಟ್ಟ ಗಾಯ ಆಗೋದ್ರ ಮೂಲಕ.